ತಂದೆ ತಾಯಿ ತಮ್ಮ ಮಕ್ಕಳಿಗೆ ದಾನವಾಗಿ ಬರೆದುಕೊಟ್ಟ ಆಸ್ತಿಯನ್ನು ವಾಪಸ್ಸು ಪಡೆಯಬಹುದೇ ಅಂತ ಹೇಳ್ಬಿಟ್ಟು. ಇದು ಸಾಮಾನ್ಯವಾಗಿ ಇದಕ್ಕೆ ಉತ್ತರ ಇಲ್ಲ. ಆ ರೀತಿ ಬರೆದುಕೊಟ್ಟಿದ್ದು ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಆ್ಯಕ್ಟ್ ಒಳಗಡೆ, ಇಂಡಿಯನ್ ಕಾಂಟ್ರಾಕ್ಟ್ ಆ್ಯಕ್ಟ್ ಒಳಗಡೆ ಆ ರೀತಿ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆದರೆ 2007ರ ನಂತರ ಒಂದು ಕಾಯ್ದೆ ಬಂತು, ಸ್ಪೆಷಲ್ ಕೇಸಸ್ಗಳಲ್ಲಿ ಇವರು ತಂದೆ ತಾಯಿ ಏನು ಇವ್ರ ಆಸ್ತಿಗಳನ್ನ ಬರೆದುಕೊಟ್ಟಿರ್ತಾರೆ ಮಕ್ಕಳಿಗೆ, ಅದನ್ನು ಹಿಂಪಡಿಬಹುದು. ಅದೇನಪ್ಪ ಅಂತಂದರೆ the Maintenance and Welfare of Parents and Senior Citizen Act ಅಂತ ಅಂದ್ಬಿಟ್ಟು, ತಂದೆ ತಾಯಿಯರ ಮತ್ತು ಹಿರಿಯ ನಾಗರಿಕರ ಪಾಲನೆ ಪೋಷಣೆ ಮತ್ತು ಶ್ರೇಯೋಭಿವೃದ್ಧಿ ನಿಯಮ ಅಂತ ಅಂದ್ಬಿಟ್ಟು ಈ 2007ರಲ್ಲಿ ಈ ಕಾಯ್ದೆ ಬಂದಿರೋಂಥದ್ದು. ಇದೊಂದು ಟ್ರಿಬ್ಯುನಲಲ್ಲಿ ವಿಚಾರಣೆ ನಡೆಯುವಂಥದ್ದು. AC ಇದರದ್ದು ಇನ್ಚಾರ್ಜ್ ಇರ್ತಾರೆ, ಅಪಿಲೆಂಟ್ ಅಥಾರಿಟಿ ಬಂದು DC ಆಗಿರ್ತಾರೆ. ಏನಾದ್ರೂ 60 ವರ್ಷ ಮೇಲ್ಪಟ್ಟಂತಹ ತಂದೆ ತಾಯಿಗಳು ತನ್ನ ಮಕ್ಕಳಿಂದ ದೌರ್ಜನ್ಯಕ್ಕೆ ಒಳಗಾದರೆ, ಆಸ್ತಿ ಬರ್ಸ್ಕೊಂಡ್ಬಿಟ್ಟು ತಂದೆ ತಾಯಿನ ಯೋಗಕ್ಷೇಮ ವಿಚಾರಿಸದೇ ಇದ್ದರೆ, ಅವ್ರ ಲಾಲನೆ ಪಾಲನೆ ಮಾಡದೇ ಇದ್ದರೆ, ಅವರು ಖಂಡಿತ ನನ್ನ ಮಗ ನನ್ನ ಪುಸಲಾಯಿಸಿ ಬಲವಂತದಿಂದ ಆಸೆ ಆಮಿಷಗಳು ಒಡ್ಡಿ ಈ ರೀತಿ ಆಸ್ತಿ ಬರ್ಸ್ಕೊಂಡು ನನ್ನನ್ನು ನೋಡ್ಕೊಳ್ತಾ ಇಲ್ಲ, ನನ್ನ ಜೀವನೋಪಾಯಕ್ಕೆ ಬೇರೆ ಮಾರ್ಗ ಇಲ್ಲ, ನಾನು ಕೊಟ್ಟಿರೋ ಆಸ್ತಿನ ನಾನು ವಾಪಸ್ ಕೇಳ್ತಾ ಇದ್ದೀನಿ, ನನ್ನ ಕೊಡಿಸ್ಕೊಡಿ ಅಂತ ಹೋದರೆ ಖಂಡಿತ ಅವರು ವಾಪಸ್ ಪಡ್ಕೊಳ್ಬಹುದು ಮೇಡಮ್. ಅದರಲ್ಲೇನು ಎರಡನೇ ಮಾತಿಲ್ಲ. ಆಸ್ತಿ ಪಡ್ಕೊಳ್ಳೋದ್ರ ಜೊತೆ ಮೇಂಟೆನೆನ್ಸು ಸಹ ಪಡ್ಕೊಳ್ಬೋದು ಈ ಸೀನಿಯರ್ ಸಿಟಿಸನ್ ಆ್ಯಕ್ಟ್.